ಕೋಲಾರದಲ್ಲಿ ರಂಗಮಂದಿರದಲ್ಲಿ ನಡೆದಂಥ ಸರ್ವಜ್ಞ ಜಯಂತಿಯ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕೋಲಾರದ ಸಂಸದರಾದಂಥ ಎಂ ಮಲ್ಲೇಶ್ ಬಾಬು ಅವರು, ಗಳಾದಂಥ ಗೋವಿಂದ ರಾಜರವರು, ಮತ್ತೋರ್ವ MLCಗಳಾಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರು, ಕೋಲಾರದ ತಹಶೀಲ್ದಾರ್ ಆಗಿರ್ತಕ್ಕಂಥ ಡಾಕ್ಟರ್ ನಯನಾ ಮೇಡಮ್ ರವರು, ದಕ್ಷಿಣ ಭಾರತ ಕುಂಬಾರ ಕುಲಾಲ ಪ್ರಜಾಪತಿ ಫೆಡರೇಷನ್ನ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ನಾಗರಾಜರವರು, ಕೋಲಾರ ಜಿಲ್ಲಾ ಕುಂಬಾರ ವಿದ್ಯಾರ್ಥಿ ನಿಲಯದ ಅಧ್ಯಕ್ಷರಾದಂಥ ತಬಲಾ ನಾರಾಯಣಪ್ಪರವರು, ಕುಂಬಕಲಾ ಅಭಿವೃದ್ಧಿ ಮಂಡಳಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ KV ಶ್ರೀನಿವಾಸರವರು, ಮಾಲೂರು ಅಪ್ಪಿರವರು, ಕಲ್ಲಂಡೂರು ರಾಜು ಶ್ರೀನಿವಾಸಪ್ಪನವರು, ನಂದೀಶ್ರವರು, ಕೆಂಬೋಡಿ ಶ್ರೀನಿವಾಸರವರು, ಡಾಕ್ಟರ್ ಸಹನಾರವರು ಮುಂತಾದವರು ವೇದಿಕೆ ಮೇಲಿದ್ದರು.
ಮೊದಲು ನಮ್ದು ಕುಂಬಾರ ಕೆರೆಗಳು ಮತ್ತೆ ಕುಂಬಾರ ಕೆರೆ ಅಂತ ಇತ್ತು. ಅಂದ್ರೆ ಅಲ್ಲಿ ಹೋಗಿ ಜೇಡಿ ಮಣ್ಣನ್ನು ತಗೊಂಡ್ಬರ್ತಾ ಇದ್ರೆ ಯಾವುದೇ ಒಂದು ಅಬ್ಜೆಕ್ಷನ್ ಇರಲಿಲ್ಲ. ನಮ್ಗೆ ಆದಂತ ಒಂದು ಸೀಮಿತ ಇತ್ತು ನಾವು ಚಿಕ್ಕ ಹುಡುಗರಾಗಿದ್ದಾಗಲೂ ಸಹ. ಆದ್ರೆ ಇತ್ತೀಚೆಗೆ ಅದು ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ಯಾವ ಕೆರೆಯಲ್ಲಿ ಮಣ್ಣು ಎತ್ಕೊಂಡು ಹೋದ್ರೆ ಮೇಡಮ್ ಅವರೇ, ಅದು ಏನ್ ಮಾಡ್ತಾರೆ ಅಂದ್ರೆ ಕುಂಬಾರದ ಒಂದು ಇದಿರುತ್ತೆ ಮೇಡಮ್ ಕೆರೆ, ಆ ಕೆರೆ ಮೊದಲೆಲ್ಲ ಇರ್ತಿತ್ತು. ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಒಂದು ಕೆರೆ ಅಂತ, ಒಂದು ಚಿಕ್ಕದು ಜೇಡಿ ಮಣ್ಣಿನ ಕೆರೆ ಅಂತ. ಅದರಲ್ಲಿ ನಾವು ಕುಂಬಾರಿಕೆ ಮಾಡೋದಕ್ಕೆ ಏನ್ ಮಾಡ್ತೀವಿ, ಮಣ್ಣು ತಗೊಂಡ್ಬರ್ತಾ ಇದ್ರೆ ಯಾವುದೇ ಅಬ್ಜೆಕ್ಷನ್ ಇರ್ತಾ ಇಲ್ಲ. ಆದ್ರೆ ಈಗ ಅಲ್ಲಿರ್ತಕ್ಕಂಥ VAಲಿಂದ ಹಿಡಿದು RIಲಿಂದ ಹಿಡಿದು ಮತ್ತು ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಮೆಂಬರ್ ಪ್ರತಿಯೊಬ್ಬರು ಸಹ ಅವರಿಗೆ ತೊಂದರೆಗಳನ್ನ ಕೊಡ್ತಾ ಇದ್ದಾರೆ. ದಯಮಾಡಿ ಮುಂದಿನ ದಿನಗಳಲ್ಲಿ ಅದಕ್ಕೊಂದು ಕ್ರಮವನ್ನು ಕೈಗೊಳ್ಳಿ ಮೇಡಮ್ ತಾವು. ಯಾಕಂದ್ರೆ ಇದೆ ದಾಖಲೆಯಲ್ಲಿ ಇರುತ್ತೆ ಅದು ಕುಂಬಾರದ್ದು ಕೆರೆ ಅಂತೇಳಿ. ಆ ಒಂದು ಅವಕಾಶ ಮಾಡ್ಕೊಡಿ ನಮ್ಮ ಕುಂಬಾರಿಗೆ. ಅದ್ರ ಜೊತೆಗೆ ಈ ಏನಪ್ಪ ಈ ಗಣೇಶ ಮೂರ್ತಿಗಳನ್ನ ಮಾಡೋದಕ್ಕೆ ಮೊದಲೆಲ್ಲ ಬರೀ ಕುಂಬಾರ ನಾವು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ವಿ. ಆದ್ರೆ ಈಗ ಎಲ್ಲಾ ಜಾತಿಗಳು ಸಹ ಅದನ್ನ ಮಾಡೋದಕ್ಕೆ ತಯಾರು ಮಾಡಿದ್ದಾರೆ. ಅದರಲ್ಲೂ POP ತಂದು ನಮ್ಮ ಒಂದು ಈಗ ನಾವು ಕುಂಬಾರ, ಮೂಲ ಕುಂಬಾರ ಯಾರು ಮಾಡ್ತಾ ಇದ್ರು ಅವ್ರಿಗೆ ಸಹ ಅಲ್ಲಿ ಇಟ್ಕೊಳ್ಳೋ ಸಹ ಒಂದೊಂದ್ಸರಿ ಜಾಗದ ಸಮಸ್ಯೆಗಳಾಗ್ತಾ ಇದೆ. ಆ ಒಂದು ಜಾಗದ ಸಮಸ್ಯೆಗಳು ಸಹ ತಾವೆಲ್ಲ ಅಧಿಕಾರಿಗಳ ಮಟ್ಟದಲ್ಲಿ ಮತ್ತೆ ನಮ್ಮ ಜನಪ್ರತಿನಿಧಿಗಳ ಮಟ್ಟದಲ್ಲಿ ಅದನ್ನ ಬಗೆಹರಿಸಬೇಕಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ ಸರ್. ಯಾಕಂದ್ರೆ ನಮ್ಮ ಸಮಾಜ ಎಲ್ಲೂ ಸಹ ದೊಡ್ಡ ಮಟ್ಟದಲ್ಲಿ ಹೋರಾಟಕ್ಕೆ ಹೋಗಿ ಕೆಟ್ಟ ಹೆಸರು ತಗೊಂಡು ಮತ್ತೆ ಇನ್ಯಾವುದೋ ಬೇರೆ ಇದರಲ್ಲಿ ಬೇರೆ ರೀತಿ ಇದು ಮಾಡಿಲ್ಲ. ನಾವು ಒಂದು ಈ ಸಭ್ಯತೆ ಹೆಸರಲ್ಲಿ ಸಭ್ಯತೆ ಬಂದಿದೆ ಮೊದಲಿಂದಲೂ. ಒಂದು ಕುಂಬಾರ ಸಮಾಜ ಅಂದ್ರೆ ಬಹಳಷ್ಟು ಸಭ್ಯತೆ. ಅವರು ಯಾವುದೇ ಒಂದು ಕೆಟ್ಟಿಗೆ ಇದಕ್ಕೆ ಮತ್ತೆ ಹೋಗ್ತಿಲ್ಲ ಅಂತೇಳಿ. ಯಾಕಂದ್ರೆ ಮೋಸ್ಟ್ಲಿ ಆ ಒಂದು ಸರ್ವಜ್ಞನ ಜೀನ್ಸ್ ಇಂದ ನಾವು ಈ ರೀತಿ ನಡ್ಕೊಂತಿರ್ಬೇಕನ್ನ ನಂಗೆ ಗೊತ್ತಿಲ್ಲ. ಅದು ಅವರೆಲ್ಲ ಒಂದು ಆಶೀರ್ವಾದ, ಯಾರೋ ನಮ್ಮ ಒಂದು ಸರ್ವಜ್ಞನ ಆಶೀರ್ವಾದ. ಇಂಥ ಒಂದು ಜನಾಂಗದಲ್ಲಿ ನಾವೆಲ್ಲ ಹುಟ್ಟಿರೋದಕ್ಕೆ ಬಹಳಷ್ಟು ಹೆಮ್ಮೆಯನ್ನು ಪಡಬೇಕಾಗುತ್ತೆ. ಆ ಜೊತೆಗೆ ಸರ್ವಜ್ಞ ಬರೀ ಕುಂಬಾರಿಗೆ ಅಷ್ಟೇ ಅಲ್ಲ, ಇಡೀ ಸಮಾಜದಲ್ಲಿ ಅಂಕುಡೊಂಕುಗಳನ್ನ ತಿದ್ದಿ ತನ್ನ ತ್ರಿಪದಿಗಳಿಂದ ಸಮಾಜಕ್ಕೆ ಒಳ್ಳೆಯ ಸಾರವನ್ನು ನೀಡಿರ್ತಕ್ಕಂಥ, ಜಗತ್ತಿಗೆ ಒಳ್ಳೆ ಸಾರವನ್ನು ನೀಡಿದಂತಹ ಮಹಾನ್ ವ್ಯಕ್ತಿಯ ಈ ಒಂದು ಜಯಂತ್ಯೋತ್ಸವ ಆಚರಣೆ ಮಾಡ್ತಿರೋದು ನಮ್ಮೆಲ್ಲರ ಒಂದು ಸುದಿ.